ಸಂಗೊಳ್ಳಿ rayanna Kittur ಸಂಸ್ಥಾನದಲ್ಲಿ ಅಲ್ಲಿ ಸೈನಿಕರಾಗಿದ್ದಂಥವ್ರು. ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷ್ನವರ ವಿರುದ್ಧ ಯುದ್ಧ ಸಾರಿದಾಗ ಸಂಗೊಳ್ಳಿ rayanna ಬಹಳ ಮಹತ್ತರವಾದಂಥ ಪಾತ್ರವನ್ನು ವಹಿಸ್ತಾರೆ. ಬ್ರಿಟಿಷ್ನವರ ವಿರುದ್ಧ ಮೊದಲನೇ ಯುದ್ಧದಲ್ಲಿ ಜಯ ಸಿಗುತ್ತೆ ಸಂಗೊಳ್ಳಿ ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಮತ್ತೆ ಸಂಗೊಳ್ಳಿ ರಾಯಣ್ಣವರಿಗೆ. ತ್ಯಾಕ್ರೆ ಅಂತಕ್ಕಂಥ ಬ್ರಿಟಿಷ್ ಅಧಿಕಾರಿ ಕೊಲೆಯಾಗುತ್ತೆ ಆಗ ಮೊದಲನೇ ಯುದ್ಧದಲ್ಲಿ. ಆ ಎರಡನೇ ಯುದ್ಧದಲ್ಲಿ ನಮ್ಮವ್ರನ್ನೇ ಉಪಯೋಗಿಸ್ಕೊಂಡು ಬ್ರಿಟಿಷ್ನವರು ಈ ದೇಶ ಇನ್ನೂರು ವರ್ಷ ಆಳ್ಬೇಕಾದ್ರೆ ನಮ್ಮವ್ರ ಸಹಾಯ ಇಲ್ದೇನೆ, ನಮ್ಮವ್ರ ಸಹಾಯ ಇಲ್ದೇನೆ, ನಮ್ಮವ್ರ ಕುತಂತ್ರ ಇಲ್ದೇನೆ, ನಮ್ಮವ್ರ ಬೆಂಬಲ ಇಲ್ದೇನೆ ಈ ದೇಶ ಆಳ್ಲಿಕ್ಕೆ ಮೊಘಲರ ಕೈಲಾಗ್ಲಿ ಬ್ರಿಟಿಷ್ನವ್ರ ಕೈಲಾಗ್ಲಿ ಆಗ್ತಾ ಇರ್ಲಿಲ್ಲ. ಸಂಗೊಳ್ಳಿ rayanna ಹಿಡ್ಕೊಟ್ಟವ್ರು ಯಾರು? ಇಂಥ ಕಡೆ ಇರ್ತಾನೆ, ಒಬ್ಬನೇ ಇರ್ತಾನೆ, ಹೋಗಿ ಹಿಡೀರಿ ಅಂತ ಹೇಳ್ಕೊಟ್ಟವ್ರು ಯಾರು? ನಮ್ಮವ್ರೇ ಅಲ್ವಾ, ಭಾರತೀಯರು ಅಲ್ವಾ? ಅದರಿಂದ ನಮ್ಮಲ್ಲಿ ಸಮಾಜ ಬದಲಾವಣೆಗೆ ವಿರುದ್ಧ ಇರ್ತಕ್ಕಂಥ ಜನ ಇನ್ನೂ ಇದ್ದಾರೆ. ಸಮಾಜ ಬದಲಾವಣೆ ಆಗ್ಬೇಕು, ಆಗ್ಬಾರ್ದು. ಯಾಕಂತಂದ್ರೆ ಅಸಮಾನತೆ ಇದ್ರೆ ಶೋಷಣೆ ಮಾಡ್ಲಿಕ್ಕೆ, ದೌರ್ಜನ್ಯ ಮಾಡ್ಲಿಕ್ಕೆ ಅವಕಾಶ ಆಗ್ತದೆ. ಅಸಮಾನತೆ ಹೋಗ್ಬಾರ್ದು. ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಅಸಮಾನತೆ ಹೋಗ್ಬೇಕು. ಅವರು ಅದಕ್ಕೆ ಬಹಳ ಸ್ಪಷ್ಟವಾಗಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡುವಾಗ, ಸಂವಿಧಾನ ಅಂಗೀಕಾರ ಆಗಕ್ಕಿಂತ ಮುಂಚಿತವಾಗಿ ಭಾಷಣ ಮಾಡುವಾಗ ಒಂದು ಮಾತು ಹೇಳಿದ್ದಾರೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಏನೋ ಬಂದಿದೆ, ನಮಗೆ ವೋಟ್ ಮಾಡ್ತಕ್ಕಂಥ ಹಕ್ಕು ಕೂಡ ಸಿಕ್ಕಿದೆ, ಅಂದ್ರೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ. ಅದ್ರ ಜೊತೆಯಲ್ಲಿ ರಾಜಕೀಯ ಪ್ರಜಾಪ್ರಭುತ್ವದ ಜೊತೆಯಲ್ಲಿ ಆರ್ಥಿಕ ಸ್ವಾ ಪ್ರಜಾಪ್ರಭುತ್ವ ಮತ್ತು ಸಾ ಪ್ರಜಾಪ್ರಭುತ್ವ ಸಿಕ್ಕಬೇಕು. ಇಲ್ಲದೆ ಹೋದ್ರೆ ನಮ್ಮ ಸಾಮಾಜಿಕ ಬದಲಾವಣೆ ಆಗಲ್ಲ. ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ರಿಗೂ ಕೂಡ ಶಕ್ತಿ ಬಂದಾಗ ಮಾತ್ರ ಬದಲಾವಣೆ ಆಗುತ್ತೆ. ಯಾಕಂತಂದ್ರೆ ಬಹಳ ದೀರ್ಘಕಾಲದವರೆಗೆ, ಶತ ಶತಮಾನಗಳ ಕಾಲ ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು. ಈ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದ್ರಿಂದ ಮಹಿಳೆಯರು ಸೇರಿ ವಂಚಿತರಾಗಿದ್ದರು. ಈ ವಂಚಿತರಾದ್ರಿಂದ ಅಸಮಾನತೆ ನಿರ್ಮಾಣ ಆಗಿದೆ, ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ. ಇದನ್ನು ದೇವರು ಮಾಡದ್ದಲ್ಲ, ನಾವೇ ಮಾಡ್ಕೊಂಡಿರೋದು. ಪಟ್ಟಭದ್ರ ಹಿತಾಸಕ್ತರು ಅವರ ಸ್ವಾರ್ಥಕ್ಕೋಸ್ಕರ ಇದನ್ನು ಮಾಡೋದು. ಇಂಥವ್ರ ವಿರುದ್ಧ ನಾವು ಎಚ್ಚರಿಕೆಯಿಂದ ಇರಬೇಕು. ಸಂಗೊಳ್ಳಿ ರಾಯಣ್ಣ ಕುರುಬರ ಜಾತಿಗೆ ಸೇರಿದವನು ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಗೌರವಿಸೋದಲ್ಲ. ಸಂಗೊಳ್ಳಿ ರಾಯಣ್ಣ ಅವರ ಬದುಕು ಉದ್ದಕ್ಕೂ ಕೂಡ ದೇಶಭಕ್ತಿಯನ್ನ ಪ್ರದರ್ಶನ ಮಾಡಿದ್ರು, ದೇಶಭಕ್ತಿಗೆ ಬದ್ಧರಾಗಿ ಇದ್ರು. ಅದಕ್ಕೋಸ್ಕರನೇ ಪ್ರತಿ ಮನೆಯಲ್ಲೂ ಕೂಡ ಸಂಗೊಳ್ಳಿ ರಾಯಣ್ಣಂತೆಯವರು ಹುಟ್ಟಬೇಕು, ಎಲ್ರಿಗೂ ದೇಶಭಕ್ತಿ ಬರಬೇಕು.